ಪ್ರಿಯ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಇದು ಜಯನಗರ 4ನೇ ಹಂತದ BDA ವಾಣಿಜ್ಯ ಸಂಕೀರ್ಣ. ಇದು ಸುಮಾರು ಒಂದು 9 ವರ್ಷ ಆಯಿತು ಇದಕ್ಕೆ ಬೆಂಕಿ ಬಿದ್ದು. ಇದನ್ನು ಇದೇ ಕಾಂಗ್ರೆಸ್ ಪಕ್ಷ ಇದ್ದಾಗ ಇದಕ್ಕೆ ಬೆಂಕಿ ಬಿದ್ದಿತ್ತು. ಬೆಂಕಿ ಬಿದ್ದು ಅದನ್ನು ಸುಮಾರು ಇವಾಗ 8ರಿಂದ 9 ವರ್ಷ ಆದರೂ ಕೂಡ ಈ ಕಾಂಪ್ಲೆಕ್ಸ್ನ ರೆಡಿ ಮಾಡೋಕ್ಕಾಗ್ತಾಯಿಲ್ಲ, ಯಾರ ಕೈಲೂ ರೆಡಿ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ ಯಾವ ರೀತಿ ಗಲೀಜಾಗಿದೆ, ಯಾವ ರೀತಿ ಕಸ ತುಂಬ್ಕೊಂಡಿದೆ. ಇದು ಬೆಂಗಳೂರು ನಗರ ಮಧ್ಯಭಾಗದಲ್ಲಿದೆ. ನಮ್ಮ ಬೆಂಗಳೂರನ್ನ ಏನೇನೋ ಮಾಡಿಬಿಡ್ತೀವಿ, ಇನ್ನು ಯಾವ್ಯಾವ ರೋಡ್ಗಳೆಲ್ಲ ಮಾಡೋಕ್ಕೆ ಹೋಗ್ತಾರೆ. ಇಲ್ಲಿರ್ತಕ್ಕಂಥ ವ್ಯವಸ್ಥೆನೇ ಸರಿ ಮಾಡೋಕ್ಕಾಗ್ತಾಯಿಲ್ಲ ಇವರು. ಇದನ್ನು ಮಾಡೋಕ್ಕಾಗದೇ ಇರೋರು ಅಲ್ಲಿ ಹೊಲ ಮನೆಗಳು ಎಲ್ಲ ಹಾಳು ಮಾಡಿ ಇವತ್ತು ರಸ್ತೆ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಆದರೆ ಇಂಥ ಈ ಬೆಂಗಳೂರು ನಗರದಲ್ಲಿ ಮಧ್ಯಭಾಗ ಇರ್ತಕ್ಕಂಥ ಇಡೀ ಏಷ್ಯಾದಲ್ಲೇ ನಂಬರ್ 1 ಆಗಿತ್ತು ಈ BDA ವಾಣಿಜ್ಯ ಸಂಕೀರ್ಣ. ಆದರೆ ಇಲ್ಲಿರ್ತಕ್ಕಂಥ ಸುತ್ತಮುತ್ತ ನಾಗರಿಕರಿಗೆ ಬೇಕಾಗಿಲ್ಲ, ಅವರೆಲ್ಲ ಚೆನ್ನಾಗಿದ್ದಾರೆ. ಯಾಕಂದರೆ ಈ ಕಾಂಪ್ಲೆಕ್ಸಲ್ಲಿರೋರು ಎಲ್ಲ ಹೊರ ರಾಜ್ಯದವರನ್ನೇ, ಹೊರಗಡೆಯಿಂದ ಬಂದಿರತಕ್ಕಂಥವ್ರು ಇಲ್ಲೆಲ್ಲ ಅಂಗಡಿ ಇಟ್ಕೊಂಡಿರೋದು. ನಮ್ಮವರು ಕಡಿಮೆ, ಕನ್ನಡದವರು. ಅದರಿಂದ ಯಾರೂ ಕೂಡ ಈ ಕಾಂಪ್ಲೆಕ್ಸ್ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ನೋಡಿ ಯಾವ ರೀತಿ ಇದೆ, ಎಷ್ಟು ಗಲೀಜಾಗಿದೆ, ಎಷ್ಟು ಕೊಳಕಾಗಿದೆ, ಇದು ಹೆಂಗಿತ್ತು ಇದು ಕಾಂಪ್ಲೆಕ್ಸು. ಈ ಕಾಂಪ್ಲೆಕ್ಸ್ನ ರೆಡಿ ಮಾಡಿಸಿದರೆ ಈ ಸರ್ಕಾರಕ್ಕೆ ನೂರಾರು ಕೋಟಿ ರೂಪಾಯಿ ಆದಾಯ ಬರುತ್ತೆ. ಆದರೆ ಅದನ್ನೆಲ್ಲ ಬಿಟ್ಟು ಇವ್ರವ್ರ ಕಾಂಪ್ಲೆಕ್ಸ್ಗಳನ್ನು ಉದ್ಧಾರ ಮಾಡ್ತಾರೆ ಹೊತ್ತು ಬೆಂಗಳೂರು ನಗರದಲ್ಲಿ ಎಷ್ಟೊಂದು BDA complex ಇದ್ದಾವೆ, ಅವು ಯಾವೂ ಅಭಿವೃದ್ಧಿ ಮಾಡಿಲ್ಲ, ಅವನ್ನ ಯಾವನ್ನೂ ಉದ್ಧಾರ ಮಾಡಿಲ್ಲ. ಇವರು ಕಾಂಪ್ಲೆಕ್ಸ್ಗಳನ್ನು, ಇವರು ಮಾಲ್ಗಳನ್ನು ಉದ್ಧಾರ ಮಾಡ್ಕೊಂಡಿದ್ದಾರೆ, ಇವರು ಕಾಲೇಜು ಸ್ಕೂಲ್ಗಳನ್ನು ಉದ್ಧಾರ ಮಾಡ್ಕೊಂಡಿದ್ದಾರೆ. ಆದರೆ ಸರ್ಕಾರಿ ಶಾಲೆಗಳು ಮತ್ತು ಸರ್ಕಾರಿ ಏನು BDA ಕಾಂಪ್ಲೆಕ್ಸ್ಗಳನ್ನು ಯಾವುದೇ ಸರ್ಕಾರ ಬಂದರೂ ಕೂಡ ಉದ್ಧಾರ ಮಾಡಿಲ್ಲ. ನೋಡಿ ಇಲ್ಲಿ ಯಾರ್ಯಾರೋ ಪುಂಡ್ರು ಪೋಕರುಗಳು ಬಂದು ಮಲ್ಕೊಂಡಿದ್ದಾರೆ. ಏನು ಇವ್ರ ಅಪ್ಪನ ಮನೆ ಥರ ಬಂದು ಮಲ್ಕೊಂಡಿದ್ದಾರೆ. ಇವ್ರು ಯಾರು ಅನ್ನೋದು ಗೊತ್ತಿಲ್ಲ, ಅವ್ರಿಗೆ ಸರಿಯಾಗಿ ಕನ್ನಡನೂ ಬರಲ್ಲ. ಒಟ್ಟು ಬೆಂಗಳೂರು ಏನಪ್ಪ ಅಂದರೆ ಯಾರು ಬಂದು ಎಲ್ಲಿ ಬೇಕಾದ್ರೂ ಜೀವನ ಮಾಡ್ಬೋದು. ಇಲ್ಲಿ ನಿಂತ್ಕೊಳ್ಳೋಕ್ಕೂ ಕೂಡ ಅಸಹ್ಯ ಆಗ್ತಾಯಿದೆ. ಅಂಥ ಜಾಗದಲ್ಲಿ ಬಂದು ನೋಡಿ ಅವನ ಕಾಲು ಹೆಂಗಿದ್ದಾವೆ. ಇಲ್ಲಿ ಡ್ರಗ್ಸು, ಗಾಂಜಾ ಎಲ್ಲ ಎಲ್ಲ ಸಿಗುತ್ತೆ ಈ ಕಾಂಪ್ಲೆಕ್ಸಲ್ಲಿ. ಆ ರೀತಿ ನೋಡಿ ಯಾವ್ಯಾವ ರೀತಿ ಕಾಲು ನೋಡಿ ಹೆಂಗಿದ್ದಾವೆ ಅವರವು. ಅದು ನೋಡಿದರೆ ತುಂಬ ಬೇಜಾರು, ಅಸಹ್ಯ ಆಗುತ್ತೆ. ಇಂಥ ಜಾಗದಲ್ಲಿ ಮಲಗಿದ್ದಾರೆ ಈ ಕಸದಲ್ಲಿ. ಪಾಪ ಮನೆ ಇಲ್ಲ, ಎಲ್ಲಿಂದನೇ ಬಂದಿರ್ತವೆ. ನೋಡಿ ಯಾವ ರೀತಿ ಎಣ್ಣೆ ಹೊಡೆದು ಗಾಂಜಾ ಎಲ್ಲ ಇದೆ, ಇಂಥದ್ದಿಲ್ಲ ಅನ್ನಂಗಿಲ್ಲ. ನೋಡಿ ಅವ್ರ ಪಕ್ಕದಲ್ಲೇ, ಅವ್ರು ಮಲಗಿರೋ ಪಕ್ಕದಲ್ಲೇ ಏನು ನೀಟಾಗಿ ಅವ್ರ ಅಪ್ಪನ ಮನೇಲಿ ಥರ ಬಂದು ಮಲಗಿ ಎಲ್ಲ ಎಣ್ಣೆ ಹೊಡ್ಕೊಂಡು ಅದಕ್ಕೆಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿ ಅಲ್ಲೇ ತಿಂದಿರೋ ಲೋಟ ಕೂಡ ಮುಚ್ಚಿಲ್ಲ, ಆ ರೀತಿ ಇದೆ. ಈ ಕಾಂಪ್ಲೆಕ್ಸ್ಗೆ ಒಂದು ಮುಕ್ತಿ ಕಾಣಿಸ್ಬೇಕಪ್ಪ ಅಂದರೆ ಇಲ್ಲಿರ್ತಕ್ಕಂಥ ನಾಗರಿಕರು ಮತ್ತು ಇಲ್ಲಿರ್ತಕ್ಕಂಥ ಶಾಸಕರು ಮತ್ತು ಬೆಂಗಳೂರು ನಗರ ಅಭಿವೃದ್ಧಿ ಸಚಿವರು ಮನಸ್ಸು ಮಾಡಿದರೆ ಇದನ್ನು ಕೇವಲ ಒಂದು ತಿಂಗಳಲ್ಲಿ ಇದನ್ನು ಅಭಿವೃದ್ಧಿ ಪಡಿಸ್ಬೋದು. ಆದರೆ ಯಾರಿಗೂ ಇಷ್ಟ ಇಲ್ಲ. ಯಾಕಂದರೆ ಇಲ್ಲಿ ಯಾರು ಗೆದ್ದಿರ್ತಾರೋ ಆವಾಗ ಅವ್ರು ಗೆದ್ದಿರ್ತಕ್ಕಂಥ ಸರ್ಕಾರ ಇಲ್ಲಿ ಇರಲ್ಲ. ಹೋದ ಸತಿ ಕಾಂಗ್ರೆಸ್ MLA ಗೆದ್ದಿದ್ದರು, ಆವಾಗ BJP ಸರ್ಕಾರ ಇತ್ತು. ಈಗ BJP MLA ಗೆದ್ದಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದೆ. ಅದರಿಂದ ಯಾಕಂದರೆ ಇವ್ರು ಮಾಡ್ಬೇಕನ್ಸಿದ್ರೆ ಅವ್ರು ಮಾಡಲ್ಲ, ಅವ್ರು ಮಾಡ್ಬೇಕನ್ಸಿದ್ರೆ ಇವರು ಅಡ್ಡಗಳಿಡ್ತಾರೆ. ಅದರಿಂದ ಈ ಕಾಂಪ್ಲೆಕ್ಸು ಸುಮಾರು 10 ವರ್ಷದಿಂದ ಹಿಂಗೆ ಬಿದ್ದಿದೆ. ಇಲ್ಲಿ ಹೇಳೋರು ಕೇಳೋರು ಯಾರಿಲ್ಲ. ಈ ಕಾಂಪ್ಲೆಕ್ಸಲ್ಲಿ ಪ್ರತಿದಿನ ಎಣ್ಣೆ ಹೊಡೆಯೋದಾಗಿರ್ಬೋದು, ಗಾಂಜಾ ಹೊಡೆಯೋದಾಗಿರ್ಬೋದು. ಸಾಯಂಕಾಲ ಬಂದರೆ ಇಲ್ಲಿ ಏನೇನು ಬೇಕಾದ್ನೆಲ್ಲ ನಡೀತಾ ಇರ್ತವೆ. ನೋಡಿ ಈ ಬಿಲ್ಡಿಂಗ್ ಹೆಂಗಿದೆ, ಹೆಂಗಿದೆ ಕಟ್ಟಡ, ಇದೇನು ಯಾವುದೋ ಊರಲ್ಲಿಲ್ಲ. ಇನ್ನು ಇದನ್ನೇ ಮಾಡದೇ ಇರೋರು, ಬೆಂಗಳೂರಲ್ಲಿರ್ತಕ್ಕಂಥ ಈ ಕಟ್ಟಡನೇ ಸರಿ ಮಾಡ್ತಾ ಇರೋರು, ಇನ್ನು ಹಳ್ಳಿ ಕಡೆ ಇನ್ನು ಮೋರಿ ರಸ್ತೆಗಳು ಮಾಡ್ತಾರೆ ಇವರು. ನಾವು ಹಂಗಾರೆ ಕನಸು ಕಾಣಬೇಕಿನ್ನ. ಬೆಂಗಳೂರಲ್ಲಿರೋದೇ ಸರಿ ಮಾಡೋಕ್ಕಾಗ್ತಾಯಿಲ್ಲ ಇವ್ರ ಕೈಲಿ, ಬೆಂಗಳೂರನ್ನೇ ಸರಿ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ನಮ್ಮ ಹಳ್ಳಿ ಕಡೆ ಬಂದುಬಿಟ್ರೆ ಇನ್ನು ರಸ್ತೆ ಮೋರಿ ಗೀರಿ ಸರಿ ಮಾಡ್ತಾರೆ ಇವರು. ನೋಡ್ರಿ ಹೆಂಗಿದೆ ಹೆಂಗಿದೆ ನೋಡ್ರಿ. ಉತ್ತರ ಭಾರತದಲ್ಲಿ ಉತ್ತರ ಪ್ರದೇಶದಲ್ಲಿ ನಡೆಯತಕ್ಕಂಥ ಆ ಉತ್ತರಾಖಂಡದಲ್ಲಿ ಪ್ರಯಾಗರಾಜ್ಯದಲ್ಲಿರ್ತಕ್ಕಂಥ ಗಲೀಜು ಬಗ್ಗೆ ಮಾತಾಡ್ತೀರಲ್ಲ, ಅಲ್ಲಿರೋ ಗಲೀಜು ಬಗ್ಗೆ ಮಾತಾಡ್ತೀರಾ, ಇಲ್ಲಿರೋ ಗಲೀಜು ಬಗ್ಗೆ ಯಾಕ್ರಯ್ಯ ಮಾತಾಡಲ್ಲ? ನಿಮ್ಮ ಬಾಯಲ್ಲಿ ಏನ್ರಯ್ಯ ಇಟ್ಕೊಂಡಿದ್ದೀರಾ? ಮಾತಾಡ್ರಯ್ಯ, ಪ್ರಶ್ನೆ ಮಾಡ್ರಯ್ಯ. ಸತ್ತು ಪ್ರಜೆಗಳೇ, ಎಷ್ಟು ವರ್ಷ ಅಂತ ಸಾಯ್ತೀರಾ? ಎದ್ದಳ್ರಯ್ಯ, ನೀವೆಲ್ಲ ಬದುಕಿದ್ದು ವೇಸ್ಟು, ಸತ್ತು ಪ್ರಜೆಗಳು. ನೋಡಿ ಹೆಂಗಿದೆ, ಏನು ತಗಡು ಹಾಕಿ ಬಿಟ್ಟುಬಿಟ್ಟಿದ್ದಾರೆ ಆತಗೆ. ನಮ್ದೆಲ್ಲ ಬಿಲ್ಡಿಂಗ್ ಇದೆ ಅಂತಂದೇಳಿ. ಅವ್ರದ್ದಾಗಿದ್ದರೆ ಯಾರ್ದಾರ ಇದು ಮಂತ್ರಿದೋ ಇಲ್ಲ ಶಾಸಕರದ್ದು ಆಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಕ್ಲೀನ್ ಮಾಡಿ ಏನು ಒಳಗಡೆ ಒಂದು 4 ಥಿಯೇಟ್ರು, ಏನು 400 ಕಾಂಪ್ಲೆಕ್ಸ್ಗಳು, 400 ಅಂಗಡಿಗಳು ತಯಾರಾಗಿರೋವು. ಆದರೆ ಇದು ಪಾಪ ಸರ್ಕಾರದ್ದು, ಯಾರಿಗೂ ಬೇಕಾಗಿಲ್ಲ. ಯಾರಾದ್ರು ಒಬ್ರದ್ದು ಇದು MLAದೋ ಇಲ್ಲ ಮಂತ್ರಿದೋ ಆಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಅಯ್ಯಪ್ಪ ಅಲ್ಲೇನು ಮಾಲ್ ನೋಡಬೇಕಾಗಿತ್ತು. ಒಳಗಡೆ ಒಂದು 4 ಥಿಯೇಟ್ರು, ಒಂದು 400 ಅಂಗಡಿಗಳು ಓಪನ್ ಆಗಿ ಜಗಮಗಿಸ್ತಾ ಇರೋದು, ಲೈಟಿಂಗೋ ಲೈಟಿಂಗು, ಚಿತ್ರವೋ ಚಿತ್ರ, ಆ ರೀತಿ ಆಗಿರೋದು. ಪಾಪ ಸರ್ಕಾರದ್ದು, ಸಾರ್ವಜನಿಕರದ್ದು, ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲೇ ಇದನ್ನು ಇವರು ಕ್ಲೀನ್ ಮಾಡೋದು. ಯಾಕಂದರೆ ಇವರು ಅಪ್ಪನ ಮನೆಯಿಂದ ಏನು ಹಾಕಿ ಮುಟ್ಟು ಮಾಡಲ್ಲ. ನಾವು ತೆರಿಗೆ ಕಟ್ಟೋದು, ಇಲ್ಲಿ ಬಾಡಿಗೆ ಕಟ್ಟೋದು, ಬೇಕಾದಷ್ಟು ದುಡ್ಡು ಬರುತ್ತೆ ಇದೆಲ್ಲ ಕ್ಲೀನ್ ಮಾಡಿದರೆ. ಆದರೆ ನೋಡಿ ಬೇಕಾಗಿಲ್ಲ. ಇದನ್ನೇನಾರ ಮಾಡಿ ಹಾಳು ಮಾಡಿ ಯಾರಿಗಾರ ಪ್ರೈವೇಟಿಗೆ ಕೊಟ್ಟು ತಗೊಂಡು ಅದನ್ನು ಕಾಂಪ್ಲೆಕ್ಸ್ ಮಾಡಬೇಕಂತ ಇದೆ. ನೋಡಬೇಕು ಏನು ಮಾಡ್ತಾರೆ ಗೊತ್ತಿಲ್ಲ. ನೋಡಿ ಆ ಬಿಲ್ಡಿಂಗ್ ಕಟ್ಟಡ ಮೇಲೆ ಮರಗಳು ಬೆಳ್ಕೊಂಡಿದ್ದಾವೆ. ಏನು ಮಾಡೋದು, ಯಾವ ಪುಣ್ಯಾತ್ಮ ಇದನ್ನು ಸರಿ ಮಾಡ್ತಾನೋ ಗೊತ್ತಿಲ್ಲ. ಒಂದು 2 ತಿಂಗಳ ಅವಕಾಶ ಕೊಟ್ಟರೆ ಇದನ್ನು ರೆಡಿ ಮಾಡೋ ಕೆಪಾಸಿಟಿ ನಮಗಿದೆ, ಆದರೆ ಕೊಡಲ್ಲ ನಮಗೆ. ಯಾಕಂದರೆ ಇವ್ರಿಗೆ ದುಡ್ಡು ಎಲ್ಲಿ ಬರುತ್ತೋ ಅಲ್ಲಿ ಮಾಡೋಕ್ಕೆ ಹೋಗ್ತಾರೆ. ದಯವಿಟ್ಟು ಸುತ್ತಮುತ್ತ ಇರ್ತಕ್ಕಂಥ ನಾಗರಿಕರು, ನೀವು ಇದನ್ನು ಹೆಂಗೆ ನೋಡಿದ್ರಿ, ದಯವಿಟ್ಟು ಬರೀ ಮೈಯಾಸ್ ಹತ್ರ ಕಾಪಿ ಕುಡ್ಕೊಂಡಿರೋದಲ್ಲ, ಇದ್ರ ಬಗ್ಗೆನೂ ಸ್ವಲ್ಪ ಗಮನ ಕೊಡಿ ಅಂತಂದೇಳಿ ಕೇಳ್ಕೊತ ಇದೀನಿ. ನಮಸ್ಕಾರ, ಜೈ ಕರ್ನಾಟಕ ಮಾತೆ.